ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ ಏನಂದರೆ, ಜೀವನ್ ಪ್ರಮಾಣ ಪತ್ರ ಅಥವಾ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ಗೆ ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿವೃತ್ತ ಖಾಸಗಿ ಮತ್ತು ಸರ್ಕಾರಿ ನೌಕರರುಗಳು ತಮಗೆ ಪೆನ್ಷನ್ ಬರಬೇಕು ಅಂದರೆ ಪ್ರತಿ ವರ್ಷವೂ ಕೂಡ ಲೈಫ್ ಸರ್ಟಿಫಿಕೇಟ್ನ ಸಲ್ಲಿಕೆ ಮಾಡಬೇಕು. ಅದಾದ ನಂತರ ಪ್ರತಿ ವರ್ಷವೂ ಕೂಡ ಮುಂದಿನ ಒಂದು ವರ್ಷದ ತನಕ ನಿಮಗೆ ಪೆನ್ಷನ್ ಅಮೌಂಟ್ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಸ್ವತಃ ನೀವೇ ಕೂಡ ನಿಮ್ಮ ಮೊಬೈಲ್ ಮುಖಾಂತರ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ಓಪನ್ ಮಾಡಿಕೊಂಡು ಅಲ್ಲಿ ಎರಡು ಆ್ಯಪ್ಗಳನ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಮೊದಲನೇ ಆ್ಯಪ್ ಬಂದು ಆಧಾರ್ ಫೇಸ್ RD ಅಂತ ಟೈಪ್ ಮಾಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಸಿಂಬಲ್ ಇರ್ತಕ್ಕಂಥ ಈ ಒಂದು ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಮತ್ತೆ ಒಂದು ಆ್ಯಪ್ ಇದೆ. ಈ ಒಂದು ಆ್ಯಪ್ ಕೂಡ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ನೀವು ಸರ್ಚ್ ಬಾರ್ಗೆ ಬಂದು ಜೀವನ್ ಪ್ರಮಾಣ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತು ಅಂದರೆ ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಸಿಂಬಲ್ ಇರ್ತಕ್ಕಂಥ ಒಂದು ಆ್ಯಪು ಶೋ ಆಗ್ತದೆ. ಈ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಅದರಿಂದ ಅದು ಓಪನ್ ಅಂತ ತೋರಿಸ್ತಾ ಇದೆ. ಈ ಎರಡು ಆ್ಯಪ್ನುಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ನೀವು ಕೇವಲ ಇಲ್ಲಿ ಜೀವನ್ ಪ್ರಮಾಣ ಅನ್ನೋ ಆ್ಯಪ್ ಇದೆಯಲ್ಲ, ಈ ಒಂದು ಆ್ಯಪ್ನ ನೀವು ಓಪನ್ ಮಾಡ್ಕೋಬೇಕಾಗತ್ತೆ. ಆಧಾರ್ ಫೇಸ್ RD ಅನ್ನೋ ಆಪ್ಷನ್ನ ನೀವು ಓಪನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಆಟೋಮೆಟಿಕ್ಕಾಗಿ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗುತ್ತೆ. ನಂತರ ಈ ರೀತಿ ಓಪನ್ ಆದಾಗ ಮೊದಲಿಗೆ ಡಿವೈಸ್ ರಿಜಿಸ್ಟ್ರೇಷನ್ ಮತ್ತು ಆಪರೇಟರ್ ಐಡೆಂಟಿಫಿಕೇಷನ್ ಅಂತ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಒಂದು ವೇಳೆ ನಿಮಗೆ ಕೂಡ ಸ್ವತಃ ಜೀವನ್ ಪ್ರಮಾಣ ಪತ್ರಕ್ಕೆ ನೀವೇ ಕೂಡ ಅಪ್ಲೈ ಮಾಡ್ತಿದ್ದೀನಿ ಅಂದರೆ ನೀವು ಮೊದಲಿಗೆ ಇಲ್ಲಿ ಡಿವೈಸ್ ರಿಜಿಸ್ಟ್ರೇಷನ್ ಮತ್ತು ಆಪರೇಟರ್ ಐಡೆಂಟಿಫಿಕೇಷನ್ ಅಂದರೆ ಆ ಕಾಲಮ್ಗೆ ಯಾರ್ದು ಅಪ್ಲೈ ಮಾಡ್ತಾಯಿದ್ದೀರಾ, ಸ್ವತಃ ನಿಮ್ಮದೇ ಅಪ್ಲೈ ಮಾಡ್ಕೋತಿದ್ದೀನಿ ಅಂದರೆ ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ, ನಂತರ ಕೆಳಗಡೆ ಬಂದು ಇಲ್ಲಿ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ಬಂದು ಇಲ್ಲಿ ಇಮೇಲ್ ID ಅಥವಾ ಜಿಮೇಲ್ IDನ ಹಾಕಬೇಕಾಗತ್ತೆ. ಹಾಕಿದ ನಂತರ ಕೆಳಗಡೆ ಬಂದು ಸಬ್ಮಿಟ್ ಅಂತ ಮಾಡ್ತು ಅಂದರೆ ನಿಮಗೆ ಇಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ OTP ಅನ್ನೋ ಕಾಲಮ್ಗೆ ಹಾಕಬೇಕಾಗತ್ತೆ. OTP ಹಾಕಿದ ನಂತರ ನೀವು ಕೆಳಗಡೆ ಬಂದು ಮತ್ತೆ ಇಲ್ಲಿ ಸಬ್ಮಿಟ್ ಅಂತ ಒಂದು ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮದು ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಡಿವೈಸಿ ರಿಜಿಸ್ಟ್ರೇಷನ್ ಮತ್ತು ಆಪರೇಟರ್ ಐಡೆಂಟಿಫಿಕೇಷನ್ ಅಂತ ಯಾರ ಹೆಸರಲ್ಲಿ ಡಿವೈಸಿನ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಅವ್ರ ಹೆಸರನ್ನ, ಈಗ ನೀವು ಪೆನ್ಷನರ್ ಆಗಿತ್ತು ಅಂದರೆ ನಿಮ್ಮ ಹೆಸರನ್ನೇ ಹಾಕಿ. ಅಲ್ಲೊಂದು ಕನ್ಸಲ್ಟ್ ಬಾಕ್ಸ್ ಇದೆ, ಕನ್ಸಲ್ಟ್ ಬಾಕ್ಸ್ನ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ಯಾನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿ ಪರ್ಮಿಷನ್ನ ಅಲೋ ಅಂತ ಕೇಳುತ್ತೆ. ನೀವು ಎಲ್ಲ ಪರ್ಮಿಷನ್ನು ಕೂಡ ನೀವು ಇಲ್ಲಿ ಅಲೋ ಅಂತ ಮಾಡ್ಕೋಬೇಕಾಗತ್ತೆ. ನಂತರ ನಿಮಗೆ ನೆಕ್ಸ್ಟಲ್ಲಿ ಈ ರೀತಿ ಒಂದು ಫೇಸ್ ಅಥೆಂಟಿಕೇಷನ್ ಅಡ್ವೈಸರ್ಸ್ ಅಂತೇಳಿ ನೀವು ಏನೇನೆಲ್ಲ ಅನುಸರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿರ್ತಾರೆ. ಅಲ್ಲಿ ಮೊದಲನೇದು ಬಂದು ನೀವು ಅಲ್ಲಿ ಒಂದು ಸರ್ಕಲ್ ಬರುತ್ತೆ ಮುಂದಿನ ಭಾಗದಲ್ಲಿ, ಆ ಸರ್ಕಲ್ ಒಳಗೆ ನಿಮ್ಮ ಫೇಸ್ ಇರೋ ರೀತಿ ನೀವು ನೋಡ್ಕೋಬೇಕು. ಅದಾದ ನಂತರ ನೀವು ಇಲ್ಲಿ ಕೆಳಗಡೆ ಬಂದು ಲೈಟ್ ಇರೋ ಜಾಗದಲ್ಲಿ ನೀವು ಫೋಟೋನ ಕ್ಯಾಪ್ಚರ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನೀವು ಫೋಟೋ ಕ್ಯಾಪ್ಚರ್ ಮಾಡ್ಕೋಬೇಕಾದಾಗ ಯಾವುದೇ ತರಹದ ಸನ್ ಗ್ಲಾಸ್ಗಳನ್ನ ಹಾಕಿರಬಾರ್ದು, ನೀವು ಖಾಲಿಯಾಗಿ ನಿಂತ್ಕೊಂಡು ಫೋಟೋ ಕ್ಯಾಪ್ಚರ್ ಮಾಡಬೇಕಾಗತ್ತೆ. ಕೆಳಗಡೆ ಬಂದು ಲಾಸ್ಟ್ನೇ ಕಾಲಮಲ್ಲಿ ನಿಮ್ಮ ಕಣ್ಣನ್ನು ಈ ಥರ ಒಂದು ಸರಿ ನೀವು ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ಸ್ಕ್ಯಾನ್ ಸಕ್ಸಸ್ಫುಲ್ಲಾಗಿ ಆಗುತ್ತೆ. ನಾನೀಗ ನೆಕ್ಸ್ಟ್ ಅಂತ ಮಾಡ್ತಾಯಿದ್ದೀನಿ. ಈ ರೀತಿ ಸರ್ಕಲ್ ಓಪನ್ ಆಗ್ತು. ಈಗ ಕರೆಕ್ಟಾಗಿ ಪೊಸಿಷನಲ್ಲಿ ನಿಂತ್ಕೊಂಡು ನೀವು ಆ ಸರ್ಕಲ್ ಒಳಗೆ ನಿಮ್ಮ ಫೇಸ್ ಬರೋ ರೀತಿ ಮಾಡಿ. ಈ ರೀತಿ ಗ್ರೀನ್ ಸರ್ಕಲ್ ಬರುತ್ತೆ. ನೀವು ಕಣ್ಣ ಒಂದ್ಸರಿ ಆ ರೀತಿ ರೆಪ್ಪೆ ಮುಚ್ಚಿಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮದು ಆಪರೇಟರ್ ಅಥೆಂಟಿಕೇಷನ್ ಸಕ್ಸಸ್ಫುಲ್ಲಿ ಅಂತ ಈ ರೀತಿ ಒಂದು ಪಾಪಪ್ಪಲ್ಲಿ ತೋರಿಸುತ್ತೆ. ಇಷ್ಟಾಯಿತು ಅಂದರೆ ನಿಮ್ಮದು ಸಕ್ಸಸ್ಫುಲ್ಲಾಗಿ DYC registration ಆಗಿದೆ ಅಂತ ಅರ್ಥ. ಈ ಥರ ಲಾಗಿನ್ ಪೇಜು ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ನೀವು ಮೇನ್ ಪೇಜ್ಗೆ ಕೂಡ ಬರ್ತೀರಾ. ಸ್ನೇಹಿತರೆ, ಇಲ್ಲಿ ಮೊದಲನೇ ಕಾಲಮ್ ಆಧಾರ್ ನಂಬರ್ ಅಂತ ಕೇಳ್ತಾ ಇದೆ. ಈಗ ಯಾರ್ದು ಪೆನ್ಷನ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅವರ ಆಧಾರ್ ನಂಬರ್ನು ಹಾಕ್ಬೋದು. ಈಗ ಸಪೋಸು ನಿಮ್ಮದೇ ಕೂಡ ಮಾಡ್ಕೋತಾ ಇದ್ದೀರಿ ಅಂದರೆ ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಒಂದು ವೇಳೆ ರಿಜಿಸ್ಟ್ರೇಷನ್ ಆದ ನಂತರ ನೀವು ಬೇರೆಯವ್ರಿಗೂ ಕೂಡ ಇದೇ ಲಾಗಿನಲ್ಲೂ ಕೂಡ ಅವರ ಆಧಾರ್ ನಂಬರ್ನ ಹಾಕಿ DYC registration ಕೂಡ ಇಲ್ಲಿ ಮಾಡ್ಬೋದು. ಮೇಲ್ಗಡೆ ಬಂತು ಅಂದರೆ ಲ್ಯಾಂಗ್ವೇಜ್ ಇದೆ, ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲೀಷ್ ಅಂತ ಇದೆ. ನಿಮ್ದು ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೊಳ್ಳಿ. ಈಗ ಸಪೋಸ್ ನಿಮ್ಮದೇ ಕೂಡ ಇಲ್ಲಿ ಪೆನ್ಷನ್ಗೆ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಮೇಲ್ಗಡೆ ನಿಮ್ಮ ಆಧಾರ್ ನಂಬರ್ನ ಹಾಕಿ, ಕೆಳಗಡೆ ಬಂದು ಇಲ್ಲಿ ನೀವು ಫೋನ್ ನಂಬರ್ನ ಹಾಕಬೇಕಾಗತ್ತೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದು ಜಿಮೇಲ್ ID ಕೇಳುತ್ತೆ. ನಿಮ್ಮ ಜಿಮೇಲ್ ID ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಜಸ್ಟ್ ಇಲ್ಲಿ ಕೆಳಗಡೆ ಬಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಈಗ ಮೇಲ್ಗಡೆ ಕೊಟ್ಟಿದ್ದೀರಲ್ಲ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಕಾಣ್ತಿರೋ ಬಾಕ್ಸ್ಗೆ ಹಾಕಿ ನೀವು ಕೆಳಗಡೆ ಬಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಯಶಸ್ವಿಯಾಗಿ ನಿಮ್ಮದು ಲಾಗಿನ್ ಕೂಡ ಆಗುತ್ತೆ. ಲಾಗಿನ್ ಆದ ನಂತರ ನಿಮ್ಮದು ಎಲ್ಲ ಡಾಟಾನು ಕೂಡ ಕಳೆದ ಬಾರಿ ನೀವೇನಾದರೂ ಲೈಫ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದ್ರಿ ಅಂದರೆ ನೀವು ಇಲ್ಲಿ ಯಾವುದೇ ತರಹದ ಡಾಟಾನ ಅಪ್ಲೋಡ್ ಮಾಡೋ ಅಥವಾ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ಕಾಗಿ ಅದೇ ಕೂಡ ತೋರಿಸ್ಬಿಡುತ್ತೆ. ನೀವು ಸಿಂಪಲಾಗಿ ಇಲ್ಲಿ ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ಮುಂದಿನ ಭಾಗದಲ್ಲಿ ನೀವೇನಾದರೂ ಹೊಸದಾಗಿ ಏನಾದರೂ ಈ ವರ್ಷ ಲೈಫ್ ಸರ್ಟಿಫಿಕೇಟ್ ಸಲ್ಲಿಕೆ ಮಾಡ್ತಾ ಇದ್ದೀರಿ ಅಂದರೆ ಯಾವ ರೀತಿ ನೀವು ಎಲ್ಲ ಕಾಲಮ್ನು ಫಿಲಪ್ ಮಾಡಬೇಕು ಅಂತ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಅಕೌಂಟ್ ನಂಬರ್ ಎಲ್ಲ ಕರೆಕ್ಟಾಗಿದೆ. ಕನ್ಸಲ್ಟ್ ಬಾಕ್ಸ್ ಎರಡನ್ನೂ ಕೂಡ ಟಿಕ್ ಮಾಡಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಮಾಡ್ತು ಅಂದರೆ ಈ ರೀತಿಯಾದಂತಹ ಒಂದು ಪಾಪಪ್ ಶೋ ಆಗುತ್ತೆ. ಸಿಂಪಲಾಗಿ ಏನಿಲ್ಲ, ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಫೇಸ್ ID ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸ್ಕ್ಯಾನ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಪರ್ಮಿಷನ್ ಅಲೋ ಅಂತ ಕೇಳುತ್ತೆ. ನಿಮ್ಮ GPS ಎಲ್ಲ ಪರ್ಮಿಷನ್ ಅಲೋ ಅಂತ ಮಾಡ್ಕೊಳ್ಳಿ. ಈ ರೀತಿ ಬಾಕ್ಸ್ ಸರ್ಕಲ್ ಓಪನ್ ಆಗ್ತದೆ. ಅಲ್ಲಿ ಯಾರ್ದು ಪೆನ್ಷನ್ಗೆ ಅಪ್ಲೈ ಮಾಡ್ತಾಯಿದ್ರೆ ಆ ಪಾರ್ಟಿದ ಸರ್ಕಲ್ ಒಳಗೆ ಬರೋ ರೀತಿ, ಗ್ರೀನಲ್ಲಿ ಬರೋ ರೀತಿ ನೋಡಿಕೊಂಡು ಅಲ್ಲಿ ಕಣ್ಣ ಫೋಕಸ್ ಮಾಡಿದ್ರೆ ಈ ರೀತಿಯಾಗಿ ಸಕ್ಸಸ್ಫುಲ್ಲಾಗಿ ನಿಮ್ಮ ಜೀವನ್ ಪ್ರಮಾಣ ಪತ್ರ ಸಬ್ಮಿಟ್ ಆಗ್ಬಿಡುತ್ತೆ. ಇಷ್ಟೇ ಸ್ನೇಹಿತರೆ, ತುಂಬ ಸುಲಭವಾದ ವಿಧಾನ. ನೀವು ಯಾವುದೇ ಸೈಬರ್ ಸೆಂಟ್ರಿಗೆ ಹೋಗ್ದಂಗೆ ಮನೇಲೇ ಕೂತು ಕೂಡ ಈ ರೀತಿ ಸಲ್ಲಿಕೆ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಒಂದು ವರ್ಷ ಗಂಟ ಪೆನ್ಷನ್ ಬರುತ್ತೆ, ಯಾವುದೇ ತರಹದ ತೊಂದರೆಗಳು ಆಗಲ್ಲ. ಮುಂದಿನ ಭಾಗದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನೀವು ಅಪ್ಲೈ ಮಾಡ್ತಾಯಿದ್ದೀರಿ ಜೀವನ್ ಪ್ರಮಾಣ ಪತ್ರಕ್ಕೆ ಅಂತ ಹೇಳಿದ್ರೆ ನೀವು ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಲಾಗಿನ್ ಆದ ನಂತರ ಅಲ್ಲಿ ಪೆನ್ಷನಿಯರ್ ನೇಮ್ನ ಅಲ್ಲಿ ಆ ಕಾಲಮ್ಗೆ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ನಂತರ ಕೆಳಗಡೆ ಬಂದು ಟೈಪ್ ಆಫ್ ಪೆನ್ಷನ್ ಅಂತ ಬರುತ್ತೆ. ಪೆನ್ಷನಲ್ಲೂ ಕೂಡ ತುಂಬ ವಿಧ ಇದೆ. EPS 95, family pension, other pension ಮತ್ತು ಸರ್ವಿಸ್ ಪೆನ್ಷನ್ ಅಂತ 4 ಥರ ಬರುತ್ತೆ. ಇಲ್ಲಿ EPS 95 ಅಂದರೆ ಪ್ರೈವೇಟ್ ಸೆಕ್ಟ್ರಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಬರುತ್ತೆ. ಸರ್ವಿಸ್ ಅಂತ ಅಂದರೆ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟಲ್ಲಿ ಸರ್ಕಾರಿ ನಿವೃತ್ತ ನೌಕರರುಗಳಿಗೆ ಈ ವ್ಯಾಪ್ತಿಗೆ ಬರ್ತಾರೆ. ಅದು ಸರ್ವಿಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸಪೋಸ್ ಕೆಳಗಡೆ ಬಂದು ನಾನು ಒಂದು ಇದನ್ನ ಎಕ್ಸಾಂಪಲಾಗಿ ತೋರಿಸ್ಕೊಡ್ತೀನಿ. ಆರ್ಗನೈಸೇಷನ್ ಟೈಪ್ ಅಂತ ಕೇಳುತ್ತೆ. ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಯಾವ್ದು ಬರುತ್ತೆ ಅಥವಾ ಸ್ಟೇಟ್ ಗೌರ್ಮೆಂಟ್ ಅಂಡರಲ್ಲಿ ಯಾವುದಿದೆ ಈಗ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೆಂಟ್ರಲ್ ಗೌರ್ಮೆಂಟ್ ಆಟೋನಮಸ್ ಬಾಡಿಲಿ ಬರುತ್ತೆ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಟೋನಮಸ್ ಬಾಡಿ ಅಥವಾ ಸ್ಟೇಟ್ ಗೌರ್ಮೆಂಟ್ PSU ಸ್ಟೇಟ್ ಗೌರ್ಮೆಂಟ್ ಯೂನಿವರ್ಸಿಟಿ ಕಾಲೇಜ್ ಅಂಡರಲ್ಲಿ ಬರ್ತೀರಾ ನೀವು ಯಾವುದು ಅಂತ ಕೇಳುತ್ತೆ. ಒಂದು ವೇಳೆ ನೀವೇನಾದರೂ ಮಿಲಿಟ್ರಿ ಈ ಥರ ಕೆಲಸ ಮಾಡಿ ನಿವೃತ್ತ ಆಗಿತ್ತು ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಬರ್ತೀರಾ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಆಪ್ಷನ್ ಬಂದು ಸೆಲೆಕ್ಷನ್ ಅಥಾರಿಟಿ ಅಂತ ಬರುತ್ತೆ. ಅದನ್ನು ಚೂಸ್ ಮಾಡ್ತು ಅಂದರೆ ನಿಮಗೆ ಇಲ್ಲಿ ನಿಮಗೆ ಪೆನ್ಷನ್ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಅಥಾರಿಟಿಗಳ ಪೈಕಿ ಬರುತ್ತೆ. ಇಲ್ಲಿ ನೋಡ್ಬೋದು, ಡಿಫೆನ್ಸಲ್ಲೂ ಕೂಡ ಮೂರು ರೀತಿ ಅಥಾರಿಟಿ ಬರುತ್ತೆ. PCDA Allahabad, defence PCDA Mumbai, ಆಮೇಲೆ ಸುಬ್ರತ್ ಪಾರ್ಕ್ ಡೆಲ್ಲಿ, ಈ ಮೂರು ಡಿಫೆನ್ಸ್ ಅಂಡರಲ್ಲಿ ಬರ್ತದೆ. ಅದೇ ರೀತಿ ಪೋಸ್ಟಲಲ್ಲಿ ನೀವೇನಾದ್ರು ನಿವೃತ್ತಿ ಆಗಿದ್ದರೆ, ರೈಲ್ವೆಲಿ ಏನಾದ್ರು ನಿವೃತ್ತಿ ಆಗಿದ್ರೆ, ಟೆಲಿಕಾಮ್ ಅಂಡರಲ್ಲಿ ನಿವೃತ್ತಿ ಆಗಿದ್ದರೆ, ಇಂಡಿಯನ್ ಆಡಿಟ್ ಆ್ಯಂಡ್ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಏನಾದ್ರು ನಿವೃತ್ತಿ ಆಗಿದ್ದರೆ, ನಿಮ್ಮದು ಯಾವ ವ್ಯಾಪ್ತಿಯಲ್ಲಿ ನೀವು ನೌಕರಿ ಹೊಂದಿ ನೀವು ನಿವೃತ್ತಿ ಆಗಿರ್ತೀರಿ ಆ ಸೆಕ್ಷನ್ಗಳನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಸಪೋಸ್ ನಾನು PCDA Allahabad ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ನಿವೃತ್ತ ಯಾರು ಸೈನಿಕರು ಇರ್ತಾರೆ ಅವ್ರಿಗೆ PCDA ಅಲಹಾಬಾದಲ್ಲಿ ಮ್ಯಾಕ್ಸಿಮಮ್ಮು PCDA Allahabad ಬರುತ್ತೆ ಅವ್ರಿಗೆ ಅಥಾರಿಟಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ CRPF ಮತ್ತು ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಅಂಡರಲ್ಲಿ ಬರ್ತಕ್ಕಂಥವ್ರಿಗೆ ಅಲ್ಲಿ ಬೇರೆ ಏಜೆನ್ಸಿಗಳು ಕೂಡ ಇರುತ್ತೆ, ಅದನ್ನು ನೋಡ್ಕೊಂಡು ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಡಿಸರ್ವಿಂಗ್ ಏಜೆನ್ಸಿ ಅಂತ ಬರುತ್ತೆ, ಅದನ್ನು ಚೂಸ್ ಮಾಡ್ತು ಅಂದರೆ ನಿಮಗೆ ಹಣ ಯಾವ ಮುಖಾಂತರ ಏಜೆನ್ಸಿ ಮುಖಾಂತರ ಬರ್ತಾಯಿದೆ ಅಂತ ಕೇಳ್ತಾರೆ. ಇಲ್ಲಿ ಸ್ನೇಹಿತರೆ ಬ್ಯಾಂಕ್ ಮುಖಾಂತರ ಬರ್ತಾಯಿದೆಯಾ, ಸ್ಪರ್ಶ PCDA ಮುಖಾಂತರ ಬರ್ತಾಯಿದೆಯಾ, ನಿಮ್ಮದು DPDO ಮುಖಾಂತರ ಬರ್ತಾಯಿದೆಯಾ ಅಂತ ಕೇಳ್ತಾರೆ. ಇಲ್ಲಿ ನಿಮ್ಮದು ಸ್ಪರ್ಶ PCDA, ನೀವೇನಾದ್ರು ನಿವೃತ್ತ ಸೈನಿಕರಾಗಿದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಬಂದರು ಏಜೆನ್ಸಿ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋತು ಅಂದರೆ ಅದು ಕೂಡ ಸ್ಪರ್ಶ PCDA Allahabad ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ನೀವು ನಾನು ಹೇಳ್ದಂಥ ಕೆಟಗರಿಲಿ ಇತ್ತು ಅಂದರೆ, ಒಂದು ವೇಳೆ ನಿಮ್ಮದು CRPF ಬೇರೆ ಇತ್ತು ಅಂದರೆ ಬೇರೆದು ಹಾಕಿ. ನಂತರ ಕೆಳಗಡೆ ಬಂದು ನಿಮ್ಮ PPO number ಮತ್ತು ನಿಮ್ಮ ಅಕೌಂಟ್ ನಂಬರ್ನ ಹಾಕಿ ನೆಕ್ಸ್ಟ್ ಅಂತ ಮಾಡಿದ್ರೆ ಇದು ಸಬ್ಮಿಟ್ ಆಗ್ಬಿಡುತ್ತೆ. ನಾನೀಗ ಮತ್ತೆ ಒಂದು ತೋರಿಸ್ಕೊಡ್ತೀನಿ, EPS 95 ಅಂತ. ನೀವು ಖಾಸಗಿ ಕಂಪ್ನಿಯ ನಿವೃತ್ತ ನೌಕರರಾಗಿದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಇಲ್ಲಿ ನಿಮ್ಮದು ಡಿಸ್ರ್ಬಿಂಗ್ ಏಜೆನ್ಸಿ ಆರ್ಗನೈಸೇಷನ್ ಯಾವುದು ಅಂತ ಕೇಳ್ತಾರೆ. ಇಲ್ಲಿ ನೀವು EPFO ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸ್ಯಾಂಕ್ಷನ್ ಅಥಾರಿಟಿ ಅಂತ ಬರುತ್ತೆ, ಅದು ಕೂಡ EPFO ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡಿಸರ್ವಿಂಗ್ ಏಜೆನ್ಸಿ ಅಂತ ಬರುತ್ತೆ, ಇದನ್ನು ನೀವು ಇಲ್ಲಿ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದು ಇನ್ನೊಂದು ಆಪ್ಷನ್ ಇದೆ ಏಜೆನ್ಸಿ ಅಂತ. ಏಜೆನ್ಸಿ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಬ್ಯಾಂಕಿಗೆ ನಿಮಗೆ ಅಮೌಂಟ್ ಬರ್ತಾಯಿದೆ, ಈಗ ಸಪೋಸ್ SBI Canara ಬ್ಯಾಂಕಿಗೆ ನಿಮಗೆ ಹಣ ಬರ್ತಾಯಿದೆ ಅಂದರೆ ಆ ಬ್ಯಾಂಕ್ಗೆ ನಿಮಗೆ ಪೆನ್ಷನ್ ಬರ್ತಾ ಇರೋ ಬ್ಯಾಂಕ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನೀವು ಕೆಳಗಡೆ ಬಂದು ಅಲ್ಲಿ PPO number ಅಂತ ಕೇಳುತ್ತೆ. ಆ PPO number ಅಂದರೆ ನಿಮಗೆ ಆರ್ಡರ್ ಶೀಟ್ ಕೊಟ್ಟಿರ್ತಾರಲ್ಲ ನಿಮಗೆ ಪೆನ್ಷನ್ ಆಗಬೇಕಾದ್ರೆ ಅದರಲ್ಲಿ ಇರ್ತದೆ ಒಂದು PPO number ಅಂತ, ಆ ನಂಬರ್ನ ಅಲ್ಲಿ ಹಾಕಿ ಕೆಳಗಡೆ ನಿಮಗೆ ಪೆನ್ಷನ್ ಯಾವ ಬ್ಯಾಂಕ್ ಖಾತೆಗೆ ಬರ್ತಾಯಿದೆ ಆ ಅಕೌಂಟ್ ನಂಬರ್ನ ಹಾಕಬೇಕಾಗತ್ತೆ. ಅಷ್ಟನ್ನು ಹಾಕಿದ ನಂತರ ಕೆಳಗಡೆ ಬಂದು ಆ ಎರಡು ಕಾಲಮನ್ನು ರೀ ಎಂಪ್ಲಾಯ್ಡು ರೀಮ್ಯಾರಿಡ್ ಅನ್ನೋದನ್ನು ನೋ ನೋ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸು ಕೂಡ ತೋರಿಸುತ್ತೆ. ಅಲ್ಲಿ ಎಲ್ಲ ಡೀಟೇಲ್ಸು ಕೂಡ ಕರೆಕ್ಟಾಗಿದೆ ಒಂದ್ಸರಿ ಈ ರೀತಿ ವೆರಿಫಿಕೇಷನ್ ಮಾಡ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು, ನಿಮ್ಮ PPO number ಎಲ್ಲ ಕೂಡ ಶೋ ಆಗುತ್ತೆ. ನೀವು ಸಿಂಪಲಾಗಿ ಕೆಳಗಡೆ ಬಂದು ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಎರಡನ್ನೂ ಕೂಡ ಕ್ಲಿಕ್ ಮಾಡಿ ಕೆಳಗಡೆ ಬಂದು ಸಬ್ಮಿಟ್ ಅಂತ ಮಾಡಿದ್ರೆ ಈ ರೀತಿ ಒಂದು ಪಾಪ ಬರುತ್ತೆ. ಇಲ್ಲಿ ಸಿಂಪಲಾಗಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸ್ಕ್ಯಾನ್ ಅಂತ ಮಾಡ್ತು ಅಂದರೆ ಪರ್ಮಿಷನ್ ಅಲೋ ಮಾಡಲಿಕ್ಕೆ ಕೇಳುತ್ತೆ, ಅಲೋ ಅಂತ ಮಾಡಿ ಈ ರೀತಿಯಾದ ಒಂದು ಸರ್ಕಲ್ ಕೂಡ ಓಪನ್ ಆಗ್ತದೆ. ಈ ಸರ್ಕಲ್ ಒಳಗೆ ನಿಮ್ಮ ಫೇಸ್ನ ಕರೆಕ್ಟಾಗಿಟ್ಟು ಕಣ್ಣ ಬ್ಲಿಂಕ್ ಮಾಡ್ತು ಅಂದರೆ ನಿಮ್ಮದು ಆಟೋಮೆಟಿಕ್ಕಾಗಿ ಕ್ಯಾಪ್ಚರ್ ಆಗ್ಬಿಡುತ್ತೆ. ಕ್ಯಾಪ್ಚರ್ ಆದ ನಂತರ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಕೂಡ ಆಗ್ಬಿಡುತ್ತೆ. ಅಲ್ಲಿ ನಿಮಗೆ ಜೀವನ್ ಪ್ರಮಾಣ ಪತ್ರದ ಒಂದು ID number ಕೂಡ ಅಲ್ಲಿ ನಿಮಗೆ ಜನ್ರೇಟ್ ಆಗುತ್ತೆ. ಹಾಗೆ ನಿಮಗೆ ಫೋನ್ಗೆ ಒಂದು thank you ಅಂತ ಹೇಳಿ ಸಕ್ಸಸ್ಫುಲಿ ಸಬ್ಮಿಟೆಡ್ ಜೀವನ್ ಪ್ರಮಾಣ ಪತ್ರ ಅಂತ ಮೆಸೇಜ್ ಕೂಡ ಬಂದ್ಬಿಡುತ್ತೆ. ಅಲ್ಲಿ ಒಂದು ರಿಜಿಸ್ಟ್ರೇಷನ್ ನಂಬರು ಅಂದರೆ ಜೀವನ್ ಪ್ರಮಾಣ ಪತ್ರದ ಒಂದು ID number ಕೂಡ ಅಲ್ಲಿ ಶೋ ಆಗುತ್ತೆ. ಆ ID number ಬರೆದಿಟ್ಕೊಳ್ಳಿ. ID number ಏನಕ್ಕೆ ಬೇಕು ಅಂದರೆ ಮುಂದೆ ನೀವು ಒಂದು ಅಕ್ನಾಲೆಜ್ಮೆಂಟು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಕೇಳುತ್ತೆ, ಅದರಿಂದ ಬೇಕಾಗುತ್ತೆ. ನಂತರ ಈ ರೀತಿ ಒಂದು ಪಾಪ ಬರುತ್ತೆ, ನಿಮ್ಮದು ಇನ್ನೊಂದು ಏನಾದ್ರು PPO number ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ನೀವು ನೋ ಅಂತ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ಮೇನ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇವಾಗ ನೀವು ಒಂದು ಅಕ್ನಾಲೆಜ್ಮೆಂಟ ಡೌನ್ಲೋಡ್ ಮಾಡ್ಕೋಬೇಕು. ನಿಮಗೆ ಒಂದು ಮೆಸೇಜ್ ಬಂದಿರುತ್ತೆ, ಆ ಇನ್ಬಾಕ್ಸ್ಗೆ ಹೋಗಿ ಅಲ್ಲೊಂದು ಲಿಂಕ್ ಇರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡ್ತು ಅಂದರೆ ಡೈರೆಕ್ಟಾಗಿ ನಿಮಗೆ ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ನೀವು ನಿಮ್ಮ ಫೋನಲ್ಲಿ ನಿಮ್ಮ ಡಾಟಾನ ಆನ್ ಮಾಡಿಕೊಂಡು ಆ ಲಿಂಕ್ನ ಕ್ಲಿಕ್ ಮಾಡಿ ಈ ರೀತಿಯಾದ ಪೇಜು ಓಪನ್ ಆಗುತ್ತೆ. ಇಲ್ಲಿ ಪ್ರಮಾಣ ID ಅಂತ ಕಾಣ್ತಾ ಇದೆ ನೋಡಿ. ಆ ಒಂದು ಕಾಲಮ್ಗೆ ನಿಮಗೆ ಮೆಸೇಜ್ ಬಂದಿರುತ್ತಲ್ಲ ಸಬ್ಮಿಟ್ ಆದ ನಂತರ ಪ್ರಮಾಣ ID number ಅಂತ, ಆ ID ನಂಬರ್ನ ನೀವು ಅಲ್ಲಿ ಕಾಲಮ್ಗೆ ಫಿಲಪ್ ಮಾಡಿ. ನಂತರ ಕೆಳಗಡೆ ಬಾಕ್ಸ್ಗೆ ಬಂದು ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ಜನರೇಟ್ OTP ಅಂತ ಕ್ಲಿಕ್ ಮಾಡ್ತು ಅಂದರೆ ನೀವು ಲಾಗಿನ್ ಆಗಬೇಕಾದ್ರೆ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಅದಕ್ಕೆ ಒಂದು OTP ಬರುತ್ತೆ. ಆ OTPನ ಬಾಕ್ಸಲ್ಲಿ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಈ ರೀತಿಯಾದಂಥ ಒಂದು ಅಕ್ನಾಲೆಜ್ಮೆಂಟು ಕೂಡ ಜನ್ರೇಟ್ ಆಗುತ್ತೆ. ಇದನ್ನು ನೀವು ಪ್ರಿಂಟ್ ಮಾಡಿ ಫ್ಯೂಚರ್ ರೆಫರೆನ್ಸ್ಗೋಸ್ಕರ ನೀವು ಇಲ್ಲಿ ಇಟ್ಕೋಬೇಕಾಗ್ತದೆ. ಯಾಕಂದರೆ ನಿಮ್ಮದು ಸಲ್ಲಿಕೆ ಆಗಿದೆ ಇಲ್ವಾ ಅಂತ ನಿಮಗೆ ಒಂದು ಪ್ರೂಫ್ ಬೇಕಾಗ್ತದೆ. ಅದರಿಂದ ನೀವು ಈ ರೀತಿಯಾದಂಥ ಒಂದು ಅಕ್ನಾಲೆಜ್ಮೆಂಟ ಡೌನ್ಲೋಡ್ ಮಾಡ್ಕೊಳ್ಳಿ. ಇದಾದ 1 or 2 days ಒಳಗೆ ನಿಮ್ಮದು ಯಶಸ್ವಿಯಾಗಿ ಸಬ್ಮಿಟ್ ಆಗಿದೆ ಅಂತೇಳಿ ಒಂದು ಮೆಸೇಜ್ ಕೂಡ ನಿಮಗೆ ಮೊಬೈಲಿಗೆ ಬರುತ್ತೆ. ನೀವು ಅಪ್ಲಿಕೇಶನ್ ಆದ ತಕ್ಷಣ ಸಬ್ಮಿಟ್ ಆಗಲ್ಲ, 1 or 2 days ಕಳಿಬೇಕು. ಅದಾದ ನಂತರ ಕನ್ಫರ್ಮೇಷನ್ ಮೆಸೇಜು ಕೂಡ ಬರುತ್ತೆ, ನಿಮ್ಮ ಜೀವನ್ ಪ್ರಮಾಣ ಪತ್ರ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಕೂಡ ಆಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.